1 ಕೋಟಿ ವೆಚ್ಚದ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ರವಿಕುಮಾರ್ ಗಣಿಗಾರವರು. ಮಂಡ್ಯದ ನೆಹರು ನಗರ 26ನೇ ವಾರ್ಡ್ನಲ್ಲಿ ಎಸ್ಎಫ್ಸಿ ವಿಶೇಷ ಅನುದಾನದ ಅಡಿಯಲ್ಲಿ 1 ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ಚೆಲುವಯ್ಯ ಉದ್ಯಾನವನದ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ರವಿಕುಮಾರ್ ಗಣಿಗಾರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ, ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ನಗರಸಭೆ ಸದಸ್ಯರಾದ ಶ್ರೀಧರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರುದ್ರಪ್ಪ, ನಗರಸಭೆ ಮಾಜಿ ಅಧ್ಯಕ್ಷರಾದ ಎಚ್.ಎಸ್ ಮಂಜು, ಜಬಿಉಲ್ಲಾ ಖಾನ್, ಇಂದ್ರೀಶ್ ಖಾನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅಂತೂ ಕೈ ತೆಗಿ ಅಂತೂ.
ಕಾಂತವ್ರೆ, ಕಾಂತವ್ರೆ, ಹಿಂದೆ ಬನ್ನಿ. ಅಣ್ಣ, ರವೀಣ, ಈ ಕಡೆ. ಅಯ್ಯೋರೆ, ಒಂಚೂರು. ಬನ್ನಿ ಮೇಡಮ್, ಈಗ ಈಗ ಬನ್ನಿ ಮೇಡಮ್, ಈಗ ಬನ್ನಿ, ಹತ್ರ ಬನ್ನಿ.
ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣ.
ಇರೇ, ಬಂಡ್ಲೆಲ್ಲ ಎತ್ತು ಇರಿ, ನಾವು ಹೇಳ್ತೀನಿ, ನಾನೇ ಹೇಳ್ಬಿಡ್ತೀನಿ. ನಾನೇ ಎಕ್ಸ್ಪರ್ಟ್.
ಹಾಕ್ರಣ, ಹಾಕ್ರಣ. ಏ, ಹಾಕ್ರಿ, ಹಾಕ್ರಿ, ಹಾಕ್ರಿ.
ಗಳನ್ನು ಹಾಕಿದ್ದೀವಿ. ಸರಿಸುಮಾರು 2.5 ಕೋಟಿ ರೂಪಾಯಿ, 2-3 ಕೋಟಿ ರೂಪಾಯಿಯಲ್ಲಿ ಮಂಡ್ಯ ನಗರದ ವಿವಿಧ ಪಾರ್ಕ್ಗಳನ್ನು ಹಂತ ಹಂತವಾಗಿ ಅಭಿವೃದ್ಧಿ ಮಾಡ್ತೀವಿ.
ಸರ್, ರೈಲ್ವೆ ಸ್ಟೇಷನ್ ರಸ್ತೆ ಇನ್ನೂ ಅಭಿವೃದ್ಧಿ ಆಗಿಲ್ಲ. 3 ತಿಂಗಳಾಯ್ತು ಅಲ್ಲಿ ಕಲ್ಲು ಹಾಕಿ.
ಈ ನಮ್ಮ ನಗರಸಭೆ ಸದಸ್ಯರು ಮತ್ತು ಅಧ್ಯಕ್ಷರು ಅದೇ ವಾರ್ಡ್ನವರು. ಅವ್ರಿಗೆ 12 ಲಕ್ಷ, 20 ಲಕ್ಷ ರೂಪಾಯಿಯನ್ನು ಅವ್ರು ಹಾಕಿದ್ದಾರೆ. ಪ್ಲಸ್ ನಾವು ಕೂಡ 9 ಕೋಟಿ ರೂಪಾಯಿಯಲ್ಲಿ ಟೆಂಡರ್ ಕರೆದಿದ್ದೀವಲ್ಲ, ಅದರಲ್ಲಿ 30 ಲಕ್ಷ ರೂಪಾಯಿನ ಹಾಕಿದ್ದೀವಿ. ಅತ್ಯುತ್ತಮವಾದ ರಸ್ತೆಯನ್ನು ಅಭಿವೃದ್ಧಿ ಮಾಡ್ತೀವಿ.
ಅಧ್ಯಕ್ಷರು ವಾರ್ಡಲ್ಲಿ 2 ದಿನದಿಂದ ನೀರು ತೊಂದರೆ ಆಗಿತ್ತು ಸರ್, ಸಾರ್ವಜನಿಕ.
ಸಣ್ಣ ಪುಟ್ಟ ಪೈಪ್ ಲೈನ್ಗಳು ಹೋದಾಗ ತೊಂದರೆಗಳಾಗ್ತದೆ, ಅದೇನು ಮೇಜರ್ ಅಲ್ಲ. ಮೂರನೇ ವಾರ್ಡಲ್ಲೂ ಪೈಪ್ ಪ್ರಾಬ್ಲಮ್ ಆಗಿದೆ, ಒಂದನೇ ವಾರ್ಡಲ್ಲೂ ಆಗಿದೆ. ನೀರು ಯಾರಿಗೂ ಸಹ ಪ್ರಾಬ್ಲಮ್ ಆಗ್ದಂಗೆ ನಿನ್ನೆ ನಾನು ನೀರು ಸರಬರಾಜು ಮಂಡಳಿಯವ್ರ ಜೊತೆ ಮಾತಾಡಿದ್ದೀನಿ. ಪೈಪ್ಲೈನ್ ಒಡೆದೋಗಿರೋದ್ರಿಂದ ಪ್ರಾಬ್ಲಮ್ ಆಗಿದೆ, ಬಟ್ ಮಂಡ್ಯ ನಗರಕ್ಕೆ ಯಾವುದೇ ತೊಂದರೆ ಆಗಲ್ಲ ಅಂತ ಈಗ ರೆಡಿ ಆಗಿದೆ. ಇನ್ನೊಂದು 2 ಅವರಲ್ಲಿ ನೀರು ಕೊಡ್ತಾರೆ.
ಕೇಳು ಹಳೆ.
ಕಾಳಿಕಾಂಬ ಹತ್ರ ಸರ್, ಗೌರಿ ಸಮಾಜ ಹತ್ರ ಭಾರಿ ಗಲೀಜಿದೆ ಸರ್. ಎಲ್ಲ ಅಲ್ಲಿ ಶಾಲೆ ಬೇರೆ ಇದೆ ಸರ್. ಅದು ಯಾರು ಸ್ವಚ್ಛತೆ ಮಾಡ್ತಾರೆ ಸರ್?
ಕೇಳು
ಅದೇ ಹೇಳಿ ಸರ್.
ಕೇಳಪ್ಪ.
ನೋಡಿ ಸರ್, ವಿಸಿಟ್ ಕೊಟ್ಟಿಲ್ಲ ಸರ್, ವಿಸಿಟ್ ಕೊಟ್ಟಿಲ್ಲ ಸರ್. ಆರೋಪ ಇದೆ ಸರ್.
ಬರ್ಲಿ, ಅದನ್ನ ನೋಡದೆ ಇವರು ಸುಮ್ಮನೆ ಹೇಳ್ತಾ ಇದಾರೆ. ಕ್ಲೀನಿಂಗ್ ಆಗಿದೆ ಅಲ್ಲಿ ಫ್ಯಾಕ್ಟ್ರಿಯಲ್ಲಿ ಟ್ರ್ಯಾಕ್ಟ್ರು
ಸರ್, ಅಲ್ಲಿರೋ ಆರೋಪ ಮಾಡ್ತಾರೆ ಸರ್. ಇದೆ ವಿಡಿಯೋಸ್ ಇದೆ ಸರ್,
ಮಾಡ್ತೀವಿ
ಅಲ್ಲಲ್ಲ, ಫ್ಯಾಕ್ಟ್ರಿ ಗಾಡಿ ಎಲ್ಲ ನಿಂತಿದೆ.
ವಿಡಿಯೋ ಇದೆ ಸರ್.
ಅಲ್ಲಲ್ಲ, ಜಗಳ ಸರ್.
ಆಮೇಲೆ ಎಲ್ಲ ಮಾಡ್ತೀವಿ.
ಇವಾಗ ಸುಮ್ಮನೆ ಸುಮ್ಮನೆ ಕೇಳ್ಬಿಟ್ರಾಗದ? ಬರ್ಬೇಕು ಇವಾಗ ಹೋಗೋ ಜೊತೆಲೆ ಆ ಸೈಟ್ ವಿಸಿಟ್ ಮಾಡಲಿ.
ಆಯ್ತು ಸರ್, ಬನ್ನಿ ಸರ್, ಭೇಟಿ ಮಾಡೋಣ ಮಾಡಿ.
ಯಾಕೆ ಅಂದ್ರೆ ಟ್ರ್ಯಾಕ್ಟ್ರು ಲಾರಿ ಎಲ್ಲ ನಿಂತಿರೋದ್ರಿಂದ ಕ್ಲೀನ್ ಮಾಡಕ್ಕೆ ನಮಗೂ ಆಗಲ್ಲ. ಫ್ಯಾಕ್ಟ್ರಿ ಅವ್ರು ನಿಂತಿರೋದ್ರಿಂದ ಅದೆಲ್ಲಿ ನೋಡಿ ಕ್ಲೀನ್ ಮಾಡಕ್ಕೆ.
ಆಯ್ತಪ್ಪ, ಈಗ ಅಲ್ಲಿ ರಸ್ತೆ ಕಾಮಗಾರಿ ನಡೀತಾ ಇದೆ. ಈಗ ನಾನು ಕಾಂಟ್ರಾಕ್ಟ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.